ಮುಖ್ಯಮಂತ್ರಿಗಳೇ, ಸಾಕು, ಸಾಕಷ್ಟು ಉತ್ತರವನ್ನು ಕೊಟ್ಟಿರಿ, ಸಾಕಷ್ಟು ಉತ್ತರವನ್ನು ಕೊಟ್ಟಿರಿ, ದಯಮಾಡಿ ಬಿಡಿ.
ಸಭಾಪತಿಗಳೇ, ಉತ್ತರವನ್ನು ಕೇಳೋ ಕೇಳೋ ಔದಾರ್ಯ ಇರ್ಬೇಕಲ್ಲ ಅವ್ರಿಗೆ.
ನೋಡ, ನಾ ಹೇಳಿಲ್ಲ, ಹೇಳಿ ರವಿ ಮಾತಾಡಿ.
ಸವಿಸ್ತರವಾಗಿ ಉತ್ತರ ಕೊಡ್ತಾ ಇದ್ದಾರೆ, ಕೇಳ್ತಾರೆ,
ಸರ್ ನಂದು ಕ್ಲಾ
ಕೊಡಿ ಕೊಡಿ, ನೀವೆಲ್ಲ ಕೊಡಿ, ಅವ್ರು ರವಿ
ಔದಾರ್ಯ ಇಲ್ಲ ಅಂದ್ರೆ ಹೇಗೆ?
ಸರ್ ನಂದು ಕ್ಲಾರಿಫಿಕೇಶನ್ ಇದೆ ಸರ್.
ಮಾತಾಡ್ತಾರೆ. ಕೊಡಿ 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 ರವಿ.
ಪ್ರಶ್ನೆ ಕೇಳಿದ್ರೆ ನಾನು ನನ್ನ ಕ್ಲಾರಿಫಿಕೇಶನ್ ಇದೆ.
ಒಂದ್ ನಿಮಿಷ ರೀ, ಒಂದ್ ನಿಮಿಷ ಕೊಟ್ಟಿನಿ, ಕೊಟ್ಟಿನಿ,
ನನ್ನ ಕ್ಲಾರಿಫಿಕೇಶನ್ ಆಗಿಲ್ಲ
ನಾ ಕೊಟ್ಟಿನಿ, ನಾನು ಕೊಟ್ಟಿನಿ, ನಾನು
ಸರ್. ನಾನು ಮುಖ್ಯಮಂತ್ರಿ ಕ್ಲಾರಿಫಿಕೇಶನ್ ಕೇಳ್ತಿದ್ದೆ
ಇದು ಮಜಾಕ್ ಭಾಷಣ ಇದು ಸರ್.
ಕೊಟ್ಟಿನಿ, ಅನುಮತಿ ಕೊಟ್ಟಿನ, ಅನುಮತಿ ಕೊಟ್ಟಿನ,
ಇದು ಪ್ರಶ್ನೆ ಅಂದ್ರೆ ಏನ್ ಮಜಾಕ್ ಭಾಷಣವಾ? ಪ್ರಶ್ನೆಗೆ ನಾಲ್ಕು ನಿಮಿಷ ಇರೋದು, ಇದೇನ್ ಮಜಾಕ್ ಭಾಷಣ ಮಾಡ್ತೀರಾ ನೀವು?
ಏ ಒಂದ್ ನಿಮಿಷ.
ಸಭಾಪತಿಗಳೇ, ಅಲ್ಲ, ಇದು ರಾಜ್ಯಕ್ಕೆ ಸ- ಸಭಾಪತಿಗಳೇ, ಇದು ರಾ- ಸಭಾಪತಿಗಳೇ, ಇದು ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಹತ್ವವಾದಂಥ ಕ್ವಶನ್.
ಸಭಾಪತಿಗಳೇ,
ಆ ಕ್ವಶನ್ ಉತ್ತರ ಕೊಡ್ಬೇಕಾ ಬೇಡ?
ಕೇಳಿ ಒಂದ್ ನಿಮಿಷ, ಒಂದ್ ನಿಮಿಷ ಕೇಳ್ರಿ.
ಏನು ಮಾಹಿತಿ ಕೊಟ್ರೆ ಏನ್ ತಪ್ಪಲ್ಲ?
ಅವರು ಒಂದ್ ಕೇಳಿ, ಒಂದ್ ನಿಮಿಷ ಕ್ಲಾರಿಫಿಕೇಶನ್ ಕೇಳ್ತಾರ.
ಕೇಳಿರ್ತಕ್ಕಂಥ ನಮ್ಮ ಸದಸ್ಯರು.
ನಾ ರವಿಗೆ ಪರ್ಮಿಷನ್ ಕೊಟ್ಟಿನಿ, ಕೇಳಿ. ಸಾಕ್ ಸಾಕ್ ಉತ್ತರ ಸಾಕು, ಸಾಕು ಉತ್ತರ ಸಾಕು, ಸೆಟ್ ಆಗಿದೆ ಉತ್ತರ ಸಾಕಟ್ಟು ಸಾಕ್ರಿ, ಉತ್ತರ ಬೇಡ ಬೇಡ.
ಸರಿ, ಕಂಪ್ಲೀಟ್ ಆಗಿಲ್ಲ ಸರ್ ಉತ್ತರ. ನಾಲ್ಕು ಪಾಯಿಂಟ್ ಕೇಳಿದ್ರು ಅವರು.
ಸರ್. ನನ್ನ ಕ್ಲಾರಿಫಿಕೇಶನ್ ಆಗಿಲ್ಲ ಇನ್ನು.
ಉತ್ತರ ಕೊಡ್ಬೇಕಲ್ಲ.
ಕೇಳಿ, ಕೇಳುವಂತ ಅವ್ರು ಕೇಳಿ, ಒಂದ್ ನಿಮಿಷ ಅವ್ರು ಕೇಳಿದ ನಂತರ ನೀವು ಕೇಳಿ.
ಈ ಕ್ವಶನ್ ಬರಂಗಿಲ್ಲ ಇದು
ನನ್ನ ಕ್ವಶನ್ ಅವ್ರ ಹೆಂಗ್ ಸರ್ ಕೇಳೋದು ಕ್ಲಾರಿಫಿಕೇಶನ್?
ಅವ್ರು ಕೇಳಿರಿ, ಏನ್ ತಪ್ಪೈತಿ, ಕುತ್ಕೊಳ್ರಿ, ಕೇಳಿ,
ಸರ್. ಈಗ ಇದರಲ್ಲಿ ಕ್ಲಾರಿಫಿಕೇಶನ್ ಕೇಳ್ತಾರೆ ಅವರು.
ಸರ್, ಪ್ರಶ್ನೆ ಇವರು
ಕೇಳಿಬಿಡ್ರಿ, ಕೇಳಕೈತಿ, ಕೇಳಿಬಿಡಿ, ಕೇಳಿ ಕೇಳಿ.
ಸಂಬಂಧ ಇಲ್ಲ ಕ್ವಶನ್. ಕ್ಲಾರಿಫಿಕೇಶನ್ ಕೇಳ್ತಾರೆ. ತಾವೇ ಹೇಳಿದ್ರಿ ಪೆನ್ ಯಾರು ಮಾತಾಡ್ಬಾರ್ದು ಅಂತ.
ಸುಮಾರು ಅವಸರ ನಡೆಸುವಾಗುದಿಲ್ಲ.
ಯಾರು ಉತ್ತರ ಕೊಡ್ತಾರೆ?
ಅವ್ರ ಪ್ರಶ್ನೆ ಹಾಕಿದಾಗ ಅವ್ರು ಕೇಳಿ ಸರ್. ನಾನು ಪ್ರಶ್ನೆ ಹಾಕಿದಾಗ ನನಗೆ ಹೇಳಿ
ಎಂತದ್ರಿ ಎಂತ ಮತ್ತೆ ಹೌದು, ಗೊತ್ತಾಯ್ತು, ಹೌದು.
ಸರ್. ನನಗೆ ಕ್ಲಾರಿಫಿಕೇಶನ್ ಕೊಡಿ ಸರ್.
ಅಲ್ಲ, ಇದು ಸುಳ್ಳಲ್ವಾ ನಿಮ್ಗೆಲ್ಲ? ಕೆಲಸ ಕೊಟ್ಟವ್ರೆ ಕರ್ನಾಟಕದವರು.
ನನಗೆ ಉತ್ತರ
ಕೇಳೋದಲ್ಲಿ ಏನು ಹೆಂಗ ನೋಡ್ರಿ, ಹೇಳಿ ನೀವು ಈ ತರ ಮಾಡಿದ್ರೆ ಹೆಂಗ್ರಿ?
ಈಗ ಸಭಾಪತಿ ವಿರೋಧ ಪಕ್ಷ ನಾಯಕರ, ಮಾನ್ಯ ಮುಖ್ಯಮಂತ್ರಿಗಳು ಉತ್ತರ ಪೂರ್ಣ ಮಾಡಲಿ, ಆಮೇಲೆ ನೀವು ಅವ್ರು ಏನು.
ಪೂಜಾರಿ ಪೂಜಾರಿ ನೋಡಿ, ನಾ ಅವ್ರಿಗೆ ಕೊಟ್ಟಿದ್ದೀನಿ, ಅವ್ರಿಗೆ ಕೊಟ್ಟಿದ್ದೀನಿ, ನಾ ಹೇಳ್ತೀನಿ ಕುತ್ಕೊಳ್ಳಿ.